ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಸದಾನಂದ ಗೌಡರ ಹೇಳಿಕೆ ಸರಿ ಇದೆ, ಎಸ್ ಟಿ ಸೋಮಶೇಖರ್. ಕಾಂಗ್ರೆಸ್ ಸಂಸ್ಥಾಪನಾ ದಿನಾಚರಣೆ, ಡಿಕೆ ಶಿವಕುಮಾರ್ ಕರೆ. ಅನಧಿಕೃತ ಬಡಾವಣೆ ಕಟ್ಟಡಕ್ಕೆ ಮೊದಲ ವರ್ಷ ದುಪ್ಪಟ್ಟು ತೆರಿಗೆ ಪ್ರಸ್ತಾಪ. ಪಕ್ಷ ವಿರೋಧಿ ಚಟುವಟಿಕೆ ಹಾಗೂ ರೆಬೆಲ್ ಮಾತನಾಡುತ್ತಿರುವವರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಸಂಸದ ಡಿ ವಿ ಸದಾನಂದಗೌಡ ಹೇಳಿರುವ ಹೇಳಿಕೆ ಸರಿ ಇದೆ ಎಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಹೇಳಿದರು. ನಾವೇನು ಪಕ್ಷ ವಿರೋಧಿ ಚಟುವಟಿಕೆ ಮಾಡುತ್ತಿಲ್ಲ, ಅಭಿವೃದ್ಧಿಯ ದೃಷ್ಟಿಯಿಂದ ಸಚಿವರುಗಳನ್ನು ಭೇಟಿ ಮಾಡುತ್ತಿದ್ದೇವೆ ಅಷ್ಟೇ ಎಂದು ತಿಳಿಸಿದರು. ಗೃಹ ಸಚಿವ ಜಿ ಪರಮೇಶ್ವರ್ ಅವರನ್ನು ಭೇಟಿ ಮಾಡಿ ಬಂದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಎಸ್ ಟಿ ಸೋಮಶೇಖರ್, ನನ್ನ ಕ್ಷೇತ್ರದ ಮಾಗಡಿ ರಸ್ತೆಯಲ್ಲಿ ಪೊಲೀಸ್ ಠಾಣೆ ಕುರಿತು ಚರ್ಚಿಸಲು ಬಂದಿದ್ದೇನೆ ವಿನಃ ಬೇರೆ ಯಾವುದೇ ಉದ್ದೇಶಗಳಿಲ್ಲ ಎಂದು ಹೇಳಿದರು. ವಿಜೇಂದ್ರರವರ ಟೀಮ್ ಸರಿಯಾಗಿದೆ, ಉತ್ತಮ ಕೆಲಸ ಮಾಡುತ್ತಿದೆ ಎಂದು ಪ್ರಶಂಸಿಸಿದರು.
ಏನ್ ಸರ್?
ಕಾನ್ಸ್ಟಿಟ್ಯೂನ್ಸಿ ವಿಚಾರ, ಮಾಗಡಿ ರಸ್ತೆಗೆ ಒಂದು ಹೊಸ ಪೊಲೀಸ್ ಸ್ಟೇಷನ್ ಒಂದು, ಅಂದ್ರಳ್ಳಿ ಬಾಡಹಳ್ಳಿನ ಡಿವೈಡ್ ಮಾಡಿ ಅಂದ್ರಳ್ಳಿ ಪೊಲೀಸ್ ಸ್ಟೇಷನ್ ಮಾಡ್ತಾ ಇದ್ದಾರೆ. ಟ್ರಾಫಿಕ್ ಜಾಸ್ತಿ ಮಾಗಡಿ ರೋಡ್ ಅಂತ ಹೇಳಿ ಎರಡನ್ನ ಅವರ ಗಮನಕ್ಕೆ ತಂದಿದ್ದೆ. ಎರಡೇ ವಿಷಯ ಸರ್.
ಸರ್, ನಿನ್ನೆ ಸದಾನಂದ ಗೌಡ್ರು ಹೇಳಿದ್ದಾರೆ, ಸದಾನಂದ ಗೌಡ್ರು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು ಸರ್, ಯಾರ್ಯಾರು ರೆಬಲ್ಸ್, ಯಾರ್ಯಾರು ಪಕ್ಷ ವಿರೋಧವಾಗಿ ನಡ್ಕೊಂತಾರೋ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದಂತ ಅನಿವಾರ್ಯತೆ ಇದೆ ಅನ್ನುವಂಥ ನಿಟ್ಟಿನಲ್ಲಿ.
ಸದನ ಕರೆಕ್ಟಾಗಿ ಹೇಳಿದ್ದಾರೆ. ಯಾರು ಪಕ್ಷ ವಿರೋಧ ಮಾಡ್ತಾರೆ ಅವ್ರು ಮಾಡ್ಲಿ, ನಮ್ದೇನ್ ತಪ್ಪು, ನಮ್ದೇನು, ನಾವೇನ್ ಪಕ್ಷ ವಿರೋಧಿ ಮಾಡ್ತಾ ಇದ್ವಿ, ಪಕ್ಷ ವಿರುದ್ಧ ಚಟುವಟಿಕೆ ಮಾಡ್ತಾ ಇದ್ವಿ.
ಯತ್ನ
ಪಕ್ಷದಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಹಂಗಾಗಿದೆ ಅಂತ ಹೇಳಿದಾರೆ ಸರ್.
ವಿಜೇಂದ್ರ ಅಧ್ಯಕ್ಷ ಇದ್ದಾರೆ, ಅಶೋಕರ್ ಅವರು ವಿರೋಧ ಪಕ್ಷದ ನಾಯಕರಿದ್ದಾರೆ, ಒಳ್ಳೆ ಕಮಿಟಿ ಮಾಡಿದ್ದಾರೆ, ಇದ್ದಾರಲ್ಲ, ಯಾಕೆ ಇಲ್ಲ ಅಂತ ಯಾಕೆ ಹೇಳ್ತೀರಿ?
ಅಲ್ಲ ಸರ್, ಈಗ ವಿರೋಧ ಪಕ್ಷ ನಾಯಕರು ಅಧ್ಯಕ್ಷರಾದ್ಮೇಲೂ ಕೂಡ ಯತ್ನಾಳ್ ಅವ್ರ ಬೈಕ್ ಬ್ರೇಕ್ ಹಾಕಕ್ ಆಗ್ಲಿಲ್ಲ, ಪದೇ ಪದೇ ಮತ್ತೆ ಮಾತನಾಡ್ತಾ ಇದ್ದಾರೆ.
ಮಾಡ್ತಾರೆ.
ಇದೆಲ್ಲ ನೋಡಿದ್ರೆ
ಇದು ರಾಷ್ಟ್ರೀಯ ಇದು ರಾಷ್ಟ್ರೀಯ ಪಕ್ಷ, ಡೇ ಬೈ ಡೇ ಮಾಡ್ತಾರೆ, ಇಂಪ್ರೂವ್ಮೆಂಟ್ ಮಾಡ್ತಾರೆ.
ಶಿಸ್ತುಬದ್ಧವಾದಂತ ಪಕ್ಷ ಅಂತ ಹೇಳ್ತಾರೆ.
ಶಿಸ್ತೇ ಹೋಗ್ಬಿಟ್ಟಿದೆ ಅಲ್ಲ ಸರ್.
ಶಿಸ್ತುಬದ್ಧನೆ, ಈಗಲೂ ಶಿಸ್ತುಬದ್ಧನೆ
ಅದೇ ಯತ್ನಾಳ್ ಅವರು ಈ ರೀತಿ
ಸರ್ ಮತ್ತೆ ತಾವ್ ಹೇಗಿದ್ದೀರಾ ಸರ್?
ಮಾಡ್ತಾರೆ ಮಾಡ್ತಾರೆ.
ಅಲ್ಲ ಪಕ್ಷದ ವಿರುದ್ಧ
ಪಕ್ಷದಲ್ಲಿ ಆರಾಮಿದ್ದೀರಾ ಸರ್?
ಸರ್, ಯಾಕೆ ನಿಮ್ಗೆ ಹೆಂಗ ಅನಿಸ್ತು?
ತಾವು ಪಕ್ಷದಲ್ಲಿ ಆರಾಮಿದ್ದೀರಾ ಸರ್?
ಆರಾಮಾಗಿದ್ದೀವಿ, ಆರಾಮಾಗಿದ್ದೀವಿ.
ಅಲ್ಲ ಸರ್, ಪಕ್ಷದಲ್ಲಿ ನಲವತ್ತು ಸಾವಿರ ಕೋಟಿ ಹಗರಣ ಆಗಿದೆ ಕೋವಿಡ್ ಸಂದರ್ಭದಲ್ಲಿ ಅಂತ ಯತ್ನಾಳ್ ಅವರು ಆರೋಪ ಮಾಡಿದ್ರು.
ನೋಡಿಲ್ಲ, ನಾ ಇರ್ಲಿಲ್ಲ,
ಯಾಕೆ- ಯಾಕೆಂದ್ರೆ ನೀವು ಕೂಡ ಅವತ್ತಿನ ಸರ್ಕಾರದ ಒಂದು ಭಾಗ ಆಗಿದ್ರೆ ಏನ್ ಸರ್?
ನಾನು ಇರ್ಲಿಲ್ಲ ಊರಲ್ಲಿ. ಕಾನ್ಸ್ಟಿಟ್ಯೂನ್ಸಿ ವಿಚಾರ, ಮಾಗಡಿ ರಸ್ತೆಗೆ ಒಂದು ಹೊಸ ಪೊಲೀಸ್ ಸ್ಟೇಷನ್ ಒಂದು, ಅಂದ್ರಳ್ಳಿ ಬಾಡಹಳ್ಳಿನ ಡಿವೈಡ್ ಮಾಡಿ ಅಂದ್ರಳ್ಳಿ ಪೊಲೀಸ್ ಸ್ಟೇಷನ್ ಮಾಡ್ತಾ ಇದ್ದಾರೆ. ಟ್ರಾಫಿಕ್ ಜಾಸ್ತಿ ಮಾಗಡಿ ರೋಡ್ ಅಂತ ಹೇಳಿ ಎರಡನ್ನ ಅವರ ಗಮನಕ್ಕೆ ತಂದಿದ್ದೆ. ಎರಡೇ ವಿಷಯ ಸರ್.
ಸರ್, ನಿನ್ನೆ ಸದಾನಂದ ಗೌಡ್ರು ಹೇಳಿದ್ದಾರೆ, ಸದಾನಂದ ಗೌಡ್ರು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು ಸರ್, ಯಾರ್ಯಾರು ರೆಬಲ್ಸ್, ಯಾರ್ಯಾರು ಪಕ್ಷ ವಿರೋಧವಾಗಿ ನಡ್ಕೊಂತಾರೋ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದಂತ ಅನಿವಾರ್ಯತೆ ಇದೆ ಅನ್ನುವಂಥ ನಿಟ್ಟಿನಲ್ಲಿ.
ಸದನ ಕರೆಕ್ಟಾಗಿ ಹೇಳಿದ್ದಾರೆ. ಯಾರು ಪಕ್ಷ ವಿರೋಧ ಮಾಡ್ತಾರೆ ಅವ್ರು ಮಾಡ್ಲಿ, ನಮ್ದೇನ್ ತಪ್ಪು, ನಮ್ದೇನು, ನಾವೇನ್ ಪಕ್ಷ ವಿರೋಧಿ ಮಾಡ್ತಾ ಇದ್ವಿ, ಪಕ್ಷ ವಿರುದ್ಧ ಚಟುವಟಿಕೆ ಮಾಡ್ತಾ ಇದ್ವಿ.
ಯತ್ನ
ಪಕ್ಷದಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಹಂಗಾಗಿದೆ ಅಂತ ಹೇಳಿದ್ದಾರೆ ಸರ್.
ವಿಜೇಂದ್ರ ಅಧ್ಯಕ್ಷ ಇದ್ದಾರೆ, ಅಶೋಕರ್ ಅವರು ವಿರೋಧ ಪಕ್ಷದ ನಾಯಕರಿದ್ದಾರೆ, ಒಳ್ಳೆ ಕಮಿಟಿ ಮಾಡಿದ್ದಾರೆ. ಇದ್ದಾರಲ್ಲ, ಯಾಕೆ ಇಲ್ಲ ಅಂತ ಯಾಕೆ ಹೇಳ್ತೀರಿ?
ಅಲ್ಲ ಸರ್, ಈಗ ವಿರೋಧ ಪಕ್ಷ ನಾಯಕರು ಅಧ್ಯಕ್ಷರಾದ್ಮೇಲೂ ಕೂಡ ಯತ್ನಾಳ್ ಅವ್ರ ಬೈಕ್ ಬ್ರೇಕ್ ಹಾಕಕ್ ಆಗ್ಲಿಲ್ಲ, ಪದೇ ಪದೇ ಮತ್ತೆ ಮಾತನಾಡ್ತಾ ಇದ್ದಾರೆ. ಇದೆಲ್ಲ ನೋಡಿದ್ರೆ
ಮಾಡ್ತಾರೆ, ಇದು ರಾಷ್ಟ್ರೀಯ ಇದು ರಾಷ್ಟ್ರೀಯ ಪಕ್ಷ, ಡೇ ಬೈ ಡೇ ಮಾಡ್ತಾರೆ, ಇಂಪ್ರೂವ್ಮೆಂಟ್ ಮಾಡ್ತಾರೆ.
ಶಿಸ್ತುಬದ್ಧವಾದಂತ ಪಕ್ಷ ಅಂತ ಹೇಳ್ತಾರೆ.
ಶಿಸ್ತೇ ಹೋಗ್ಬಿಟ್ಟಿದೆ ಅಲ್ಲ ಸರ್.
ಶಿಸ್ತುಬದ್ಧನೆ, ಈಗಲೂ ಶಿಸ್ತುಬದ್ಧನೆ
ಅದೇ ಯತ್ನಾಳ್ ಅವರು ಈ ರೀತಿ
ಸರ್, ಮತ್ತೆ ತಾವ್ ಹೇಗಿದ್ದೀರಾ ಸರ್?
ಮಾಡ್ತಾರೆ ಮಾಡ್ತಾರೆ.
ಅಲ್ಲ ಪಕ್ಷದ ವಿರುದ್ಧ
ಪಕ್ಷದಲ್ಲಿ ಆರಾಮಿದ್ದೀರಾ ಸರ್?
ಸರಿ, ಯಾಕೆ ನಿಮ್ಗೆ ಹೆಂಗ ಅನಿಸ್ತು?
ತಾವು ಪಕ್ಷದಲ್ಲಿ ಆರಾಮಿದ್ದೀರಾ ಸರ್?
ಅಲ್ಲ ಸರ್, ಪಕ್ಷದಲ್ಲಿ ನಲವತ್ತು ಸಾವಿರ ಕೋಟಿ ಹಗರಣ ಆಗಿದೆ ಕೋವಿಡ್ ಸಂದರ್ಭದಲ್ಲಿ ಅಂತ ಯತ್ನಾಳ್ ಅವರು ಆರೋಪ ಮಾಡಿದ್ರು.
ಆರಾಮಾಗಿದ್ದೀರಿ? ಆರಾಮಾಗಿದ್ದೀ? ನೋಡಿಲ್ಲ, ನಾ ಇರ್ಲಿಲ್ಲ,
ಯಾಕೆ ಯಾಕೆಂದ್ರೆ ನೀವು ಕೂಡ ಅವತ್ತಿನ ಸರ್ಕಾರದ ಒಂದು ಭಾಗ ಆಗಿದ್ರೆ.
ನಾನು ಇರ್ಲಿಲ್ಲ ಊರಲ್ಲಿ.
ಕಾಂಗ್ರೆಸ್ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಧ್ವಜಾರೋಹಣ ನೆರವೇರಿಸಿ ಎಷ್ಟೇ ಉನ್ನತ ಮಟ್ಟಕ್ಕೆ ಬೆಳೆದಿದ್ದರೂ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಎನ್ನುವುದನ್ನು ಮನದಟ್ಟು ಮಾಡಿಕೊಳ್ಳಿ ಎಂದು ಕರೆ ನೀಡಿದರು.
ಕಾಂಗ್ರೆಸ್ ಸಂಸ್ಥೆಯ ಧ್ಯೇಯ ಆದೇಶಗಳಿಗೋಸ್ಕರ ಕಾಂಗ್ರೆಸ್ ಸೇವಾದಳದ ಮೂಲಕ ನಮ್ಮ ದೇಶಕ್ಕೆ ಮತ್ತು ದೇಶದ ಜನರಿಗೆ ನಮ್ಮ ಶಕ್ತಿ ಸಾನಾದ ಸೇವೆಯನ್ನು ಸಲ್ಲುತ್ತೇವೆಂದು ಪ್ರಮಾಣ ಮಾಡುತ್ತೇವೆ. ನಾವು ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಯಾವುದೇ ಭೇದ, ರಾಜಕೀಯ ಆಸೆ ಆಮಿಷಗಳಿಗೆ ಒಳಗಾಗದೆ ಸಾಮಾಜಿಕ ಪೀಡುಗಳಿಂದ ದೂರವಿದ್ದು ಪ್ರಾಮಾಣಿಕತೆ, ಚಾರಿತ್ರ್ಯ ಧಕ್ಕೆಗೆ ಬರದ ರೀತಿಯಲ್ಲಿ ಜಾತಿ ಧರ್ಮದ ಮೇಲು ಕೀಳು ಹಾಗೂ ಯಾವುದೇ ಕಲಹ ಬಾರದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತೇವೆಂದು ಹಾಗೂ ಶಾರೀರಿಕವಾಗಿ ಸಬಲನಾಗಿಯೂ ಬೌದ್ಧಿಕನಾಗಿಯೂ ಸಚೇತಕನಾಗಿಯೂ ಮಾನಸಿಕವಾಗಿ ಪವಿತ್ರವಾಗಿಯೂ ಉಳಿಯುವುದು ಕಾಂಗ್ರೆಸ್ ಸೇವಕರಾದ ನಮ್ಮ ಕರ್ತವ್ಯ. ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಕಾಂಗ್ರೆಸ್. ಬಂಧುಗಳೇ, ಈ ಒಂದು ಪವಿತ್ರವಾದಂತಹ ಐತಿಹಾಸಿಕವಾದಂತಹ ದಿನ. ಕಾಂಗ್ರೆಸ್ ಪಕ್ಷ ನೂರ ಮೂವತ್ತೊಂಬತ್ತನೆಯ ವರ್ಷ ಸಂಭ್ರಮವನ್ನ ಇವತ್ತು ನಾವು ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ.
ನಾನು ಇಲ್ಲಿ ಸೇರ್ತಂತ ಎಲ್ಲ ನಮ್ಮ ನಾಯಕರಿಗೆ, ಕಾರ್ಯಕರ್ತರಿಗೆ ನಾನು ಅಭಿನಂದಿಸ್ತಾ ಇದ್ದೇನೆ. ಮುಖ್ಯವಾಗಿ ಸೇವಾದಳದವ್ರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು. ರಾಜಕಾರಣದಲ್ಲಿ ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ, ಆದರೆ ಕಾರ್ಯಕರ್ತರ ಏನು ಒಂದು ಸಂಭ್ರಮ, ಕಾರ್ಯಕರ್ತರ ಹೆಸರು, ಗೌರವ ಅದು ಶಾಶ್ವತವಾಗಿ ಉಳಿತದೆ. ನಾವೆಷ್ಟೇ ನಾಯಕರಾದ್ರೂ ಕೂಡ ಕೊನೆಗೆ ನಾವು ಕಾರ್ಯಕರ್ತರೆ. ಇದನ್ನು ನಾನು ಮನಗೊಂಡು ಈ ಮಾತನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ನೂರ ಮೂವತ್ತ ಒಂಬತ್ತು ವರ್ಷದ ಹಿಂದೆ ಪ್ರಾರಂಭ ಮಾಡಿದಂತ ನಮ್ಮ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಕೊಟ್ಟಂತ ಇತಿಹಾಸ, ಈ ದೇಶಕ್ಕೆ ತಂದಂತ ಬದಲಾವಣೆ, ಈ ದೇಶಕ್ಕೆ ಕೊಟ್ಟಂತ ಪ್ರಜಾಪ್ರಭುತ್ವ, ಈ ದೇಶಕ್ಕೆ ತಂದಂತ ಅಭಿವೃದ್ಧಿ ನಾವು ಇವತ್ತು ಮೆಲುಕು ಹಾಕುವಂತ ಒಂದು ದೊಡ್ಡ ಇತಿಹಾಸ ಪುಟದಲ್ಲಿ ನಾವೆಲ್ಲ ಹೆಜ್ಜೆ ಇಡ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ ಪಕ್ಷ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಇವತ್ತು ನಾಗ್ಪುರದಲ್ಲಿ ಒಂದು ವಿಶೇಷವಾದಂತಹ ಒಂದು ಸಂಭ್ರಮವನ್ನ ಹಮ್ಮಿಕೊಂಡಿದೆ. ಎಲ್ಲ ಶಾಸಕರಿಗೆ, ಸಂಸತ್ ಸದಸ್ಯರಿಗೆ, ನಾಯಕರಿಗೂ ಕೂಡ ಅಲ್ಲಿ ಆಹ್ವಾನಿಸಿದ್ದಾರೆ. ನಾನು ಆ ಕಾರ್ಯಕ್ರಮಕ್ಕೆ ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಇದನ್ನ ಫ್ಲಾಗ್ ಹಾಸ್ಟ್ ಮಾಡಿ ಹೊರಡೋನಿದ್ದೆ. ಮುಖ್ಯಮಂತ್ರಿಗಳು ನಾನು ಇಲ್ಲೇ ಉಳ್ಕೊಂಡು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀನಿ ಅಂತ ಹೇಳಿದ್ರು. ಹನ್ನೊಂದು ಗಂಟೆಗೆ ಅವರು ಬರ್ತಾ ಇದ್ದಾರೆ. ಅದಕ್ಕೆ ನಾನು ಧ್ವಜ ಹಾರಿಸ್ಬಿಟ್ಟು ತಮ್ಮ ಹತ್ರ ಕೆಲವು ವಿಚಾರಗಳನ್ನ ತಿಳಿಸಿ ನಾನು ಮುಂದಕ್ಕೆ ಹೊರಡ್ತೀನಿ. ಮುಗಿದು ಬಂದು ಹನ್ನೊಂದು ಗಂಟೆಗೆ ಮುಖ್ಯಮಂತ್ರಿಗಳು ಕಾರ್ಯಕ್ರಮವನ್ನ ನಡೆಸ್ಕೊಳ್ತಾರೆ. ತಾವೆಲ್ಲ ಇಲ್ಲಿ ಬಹಳ ಶಾಂತ ರೀತಿಯಿಂದ ಸಹಕರಿಸಬೇಕು ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ನಾನು ಮಾಡ್ತಾ ಇದ್ದೇನೆ. ಇವತ್ತು ನಾವೆಲ್ಲ ಇಡೀ ದೇಶ ಬಹಳ ಕಷ್ಟ ಕಾಲದಲ್ಲಿ ಇದೆ. ಈ ಕಷ್ಟ ಕಾಲದಲ್ಲಿ ಎದುರಿಸಿ ಮತ್ತೆ ಈ ದೇಶಕ್ಕೆ ಶಕ್ತಿ ತುಂಬಬೇಕು, ಪ್ರಜಾಪ್ರಭುತ್ವ ಉಳಿಸ್ಬೇಕು, ಸಂವಿಧಾನ ಉಳಿಸ್ಬೇಕು, ಬದುಕಿನ ಹಾದಿಯಲ್ಲಿ ನಮ್ಮ ಸರ್ಕಾರ, ನಮ್ಮ ಪಕ್ಷ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಅನೇಕ ಪ್ರಯತ್ನಗಳನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ನ್ಯಾಯಬದ್ಧವಾದಂತಹ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಈ ದೇಶಕ್ಕೆ ಎಲ್ಲರೂ ಕೂಡ ಶಕ್ತಿ ಇವತ್ತು ತುಂಬಿದ್ದೇವೆ. ಪಕ್ಷ ಭೇದ ಮರೆತು ಕೆಲವರೆಲ್ಲ ಮಾತಾಡ್ತಾ ಇರ್ಬೋದು, ಆದ್ರೆ ಇವತ್ತು ಎಲ್ಲರೂ ಕೂಡ ಸ್ವಾತಂತ್ರ್ಯ ತಂದುಕೊಟ್ಟದ್ದು ಯಾರಪ್ಪ ಅಂತಂದ್ರೆ, ಯಾರಿಗೆ ಧ್ವನಿ ಕೊಟ್ಟದ್ದು ಯಾರು, ಯಾರಿಗೆ ವಿದ್ಯಾಭ್ಯಾಸ ಕೊಟ್ಟದ್ದು ಯಾರು, ಯಾರು ಅಣೆಕಟ್ಟುಗಳನ್ನ ಕಟ್ಟಿದ್ ಯಾರು, ಯಾರು ಅಭಿವೃದ್ಧಿಶೀಲ ರಾಷ್ಟ್ರವನ್ನಂತೇಳಿ ಮಾಡಿದ್ದು ಅಂತಂದ್ರೆ ಇದು ನಮ್ಮ ಪಕ್ಷ ಅಂತ ಹೇಳ್ಕೊಳ್ಳಿಕ್ಕೆ ನಮ್ಮೆಲ್ಲರೂ ಕೂಡ ಬಹಳ ಸಂತೋಷ ಆಗ್ತದೆ. ನಮ್ಮ ನಾಯಕರುಗಳು ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಂದ, ಮಹಾತ್ಮ ಗಾಂಧೀಜಿಯಿಂದ ಹಿಡಿದು ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು, ಎಲ್ಲರೂ ಕೂಡ ನಾಯಕರುಗಳು. ಇವತ್ತು ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ, ಎಲ್ಲ ಸೋನಿಯಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಎಲ್ಲ ಕೂಡ ಒಂದಲ್ಲ ಒಂದು ರೀತಿ ತ್ಯಾಗವನ್ನ ಮಾಡಿಕೊಂಡು ಗಾಂಧಿ ಕುಟುಂಬ ಇವತ್ತು ಈ ದೇಶವನ್ನ ಉಳಿಸ್ಕೊಂಡು ಇವತ್ತು ಬಂದಿದೆ. ಸಾವಿರಾರು ಜನ ನಾಯಕರುಗಳು ಇವತ್ತು ಈ ದೇಶಕ್ಕೆ ತಮ್ಮ ಪ್ರಾಣ ಕೂಡ ತ್ಯಾಗವನ್ನ ಮಾಡಿದ್ದಾರೆ, ಅಧಿಕಾರ ತ್ಯಾಗವನ್ನು ಮಾಡಿದ್ದಾರೆ. ಇದೆಲ್ಲ ಬಹುಶಃ ತಾವೆಲ್ಲ ಹತ್ಕೊಂಡಿದ್ದೀರಿ ಅಂತ ಹೇಳಿ ನಾನಂತೂ ಭಾವಿಸ್ಕೊಂಡಿದ್ದೀನಿ. ನೀವೆಲ್ಲ ಬಹಳ ಕಷ್ಟಪಟ್ಟು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ತಂದಿದ್ದೀರಿ. ನಾವು ಏನು ಜನರಿಗೆ ಮಾತನ್ನ ಕೊಟ್ಟಿದ್ದೋ, ನುಡಿದಂತೆ ನಡಿತೀವಿ ಅಂತ ಹೇಳಿದ್ದೋ, ಕಷ್ಟ ಆರ್ಥಿಕ ಪರಿಸ್ಥಿತಿ ಸುಮಾರು ಅರವತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಜನರಿಗೆ ನೇರವಾಗಿ ಅವರ ಅಕೌಂಟ್ಗೆ ಹಣ ಹೋಗೋ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮವನ್ನು ರೂಪಿಸಿ ಇಡೀ ದೇಶಕ್ಕೆ ಒಂದು ದೊಡ್ಡ ಮಾದರಿ ಆಗುವಂತಹ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ. ನಮ್ಮ ಶಾಸಕರುಗಳಿಗೆ ಇವತ್ತು ಅವ್ರಿಗೆಲ್ಲ ಶಕ್ತಿ ತುಂಬುವಂತ ಕೆಲಸ, ಕಾರ್ಯಕರ್ತರಿಗೆ ಶಕ್ತಿ ತುಂಬುವಂತ ಕೆಲಸ ಇದೆಲ್ಲ ಕೂಡ ನಾವು ಮಾಡಿದ್ದೇವೆ. ಇವತ್ತು ನಮ್ಮ ಹಣ ದುಬರ, ಇವತ್ತು ನಿರುದ್ಯೋಗ, ಇದರಿಂದ ಎಷ್ಟು ಸಮಸ್ಯೆ ಆಗ್ತಾ ಇದೆ. ಈ ಮಧ್ಯದಲ್ಲಿ ನಾವು ಐದು ಗ್ಯಾರಂಟಿಗಳನ್ನ ನಾವೆಲ್ಲ ಕೊಟ್ಟಿದ್ದೆ. ಐದು ಗ್ಯಾರಂಟಿಗಳನ್ನ ಕೊಟ್ಟು ಘೋಷಣೆ ಮಾಡಿದ್ದೆ. ಆ ಐದು ಗ್ಯಾರಂಟಿ ನಮ್ಮ ಹಸ್ತದಲ್ಲಿರುವಂತಹ ಬೆರಳು ಇದ್ದಂಗೆ. ನಾನು ಇದನ್ನು ಯೋಚನೆ ಮಾಡಿ ಪಕ್ಷದ ಅಧ್ಯಕ್ಷನಾಗಿ ತೀರ್ಮಾನ ಮಾಡಿದಾಗ ಐದೇ ಗ್ಯಾರಂಟಿ ಇರಬೇಕು ಅಂತ. ಐದು ಗ್ಯಾರಂಟಿ ಸೇರಿ ಕೈ, ನಮ್ಮ ಐದು ಬೆರಳು ಸೇರಿ ಕೈ ಹೆಂಗೆ ಮುಷ್ಟಿ ಆಯ್ತು ಅಂತೇಳಿ ಮೊನ್ನೆ ನಾನು ಕೊನೆ ದಿನ ಯುವ ನಿಧಿಯಲ್ಲಿ ಅದನ್ನ ಪ್ರಸ್ತಾವನೆ ಮಾಡಿದೆ. ಹಂಗೆ ಐದು ಗ್ಯಾರಂಟಿ ಸೇರಿ ನಮ್ಮ ಕೈ ಕೂಡ ಮುಷ್ಟಿ ಹೆಂಗ್ ಕೈ ಆಯ್ತು, ನಮ್ಮ ಪಕ್ಷ ಕಾಂಗ್ರೆಸ್ ಕೂಡ ಅಷ್ಟೇ ಇವತ್ತು ಬಲಿಷ್ಠವಾಗಿ ಇವತ್ತು ಬೆಳೀತಾ ಇದೆ. ನಾನು ಬೇರೆ ಪಾರ್ಟಿಯವ್ರ ಬಗ್ಗೆ ಮಾತಾಡೋದು ಈಗ ಸೂಕ್ತ ಅಲ್ಲ. ನಿಮ್ಗೆ ನಾನು ಹೇಳೋದಷ್ಟೇ, ನಮ್ಮ ಕಾರ್ಯಕರ್ತರು ನಾವು ಹತ್ತನೇ ತಾರೀಕು ಒಂದು ದೊಡ್ಡ ಸಮಾವೇಶವನ್ನ, ಸಮಾವೇಶ ಅಂದ್ರೆ ಶಾಸಕರು, ಪದಾಧಿಕಾರಿಗಳು ಮತ್ತು ಸಮಾವೇಶವನ್ನ ಇಲ್ಲೊಂದು ಮೀಟಿಂಗ್ ಅನ್ನ ಕಾಂಗ್ರೆಸ್ ಕಚೇರಿಯಲ್ಲೇ ಮುಖ್ಯಮಂತ್ರಿಗಳು, ನಾನು ಮತ್ತು ನಮ್ಮ ದೆಹಲಿ ಇರುವಂತಹ ಪದಾಧಿಕಾರಿಗಳು, ಸುರ್ಜೇವಾಲ ಅವರು ಬರ್ತಾ ಇದ್ದಾರೆ. ಆವತ್ತು ನಾವೆಲ್ಲ ಕೂತ್ಕೊಂಡು ಈ ಲೋಕಸಭಾ ಎಲೆಕ್ಷನ್ಗೆ ಯಾವ ದಿಕ್ಕಿನಲ್ಲಿ ನಾವು ತೆಗೆದುಕೊಳ್ಳಬೇಕು, ಯಾವ ರೀತಿ ನಮ್ಮ ಕಾರ್ಯಕ್ರಮಗಳನ್ನ ಜನರಿಗೆ ಮುಟ್ಟಿಸಿ ಏನ್ ಮುಟ್ಟಿಸಿದ್ದೇವೆ ಅದನ್ನ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತೇಳಿ ನಿಮಗೆ ಮಾರ್ಗದರ್ಶನವನ್ನು ಕೂಡ ನಾವು ಕೊಡ್ತೇವೆ. ಆ ಸಂದರ್ಭದಲ್ಲಿ ತಾವೆಲ್ಲ ಕಾರ್ಯಕರ್ತರು ನೀವು ಯಾವುದು ಕೂಡ ಯೋಚನೆ ಮಾಡದೆ ನೀವು ಮನೆ ಮನೆಗೆ ಹೋಗಿ ಜನರಿಗೆ ಮುಟ್ಟಿಸ್ಬೇಕು.
ಸೇವಾದಳದ ಕಾರ್ಯಕರ್ತರು ಸೇರಿದಂತೆ ಹಲವು ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಬಡಾವಣೆ ಅನುಮೋದನೆ, ನಕ್ಷೆ ಮಂಜೂರಾತಿ ಇಲ್ಲದೆ ನಿಯಮ ಉಲ್ಲಂಘಿಸಿ ಕಂದಾಯ ಭೂಮಿಯಲ್ಲಿ ನಿರ್ಮಿಸಿದ ಕಟ್ಟಡಗಳಿಗೆ ಬಿಬಿಎಂಪಿ ರೀತಿಯಲ್ಲಿಯೇ ರಾಜ್ಯದಾದ್ಯಂತ ಏಕರೂಪವಾಗಿ ತೆರಿಗೆ ವಿಧಿಸುವುದು ಸೂಕ್ತ ಎಂದು ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ ಬಿ ಖಂಡ್ರೆ ಅಭಿಪ್ರಾಯಪಟ್ಟಿದ್ದಾರೆ. ವಿಧಾನಸೌಧ ಸಮಿತಿ ಸಭಾಂಗಣದಲ್ಲಿ ನಡೆದ ಬಿಬಿಎಂಪಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತರ ಕಲಂ ನೂರ ನಲವತ್ನಾಲ್ಕು ಬಾರ್ ಆರು ಮತ್ತು ಇಪ್ಪತ್ತೊಂದರ ಅಂಶಗಳನ್ನು ರಾಜ್ಯದ ಇತರ ಮಹಾನಗರ ಪಾಲಿಕೆಗಳಿಗೆ, ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಹ ವಿಸ್ತರಣೆ ಮಾಡುವ ಸಂಬಂಧ ಕರ್ನಾಟಕ ಮಹಾನಗರ ಪಾಲಿಕೆಗಳ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರು ಹಾಗೂ ಕರ್ನಾಟಕ ಪುರಸಭಾ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಅಳವಡಿಸಿಕೊಳ್ಳುವ ಕುರಿತ ಸಾಧಕ ಬಾಧಕ ಪರಿಶೀಲಿಸಲು ಸೂಕ್ತ ತೀರ್ಮಾನ ಕೈಗೊಳ್ಳುವ ಸಲುವಾಗಿ ರಚಿಸಲಾಗಿರುವ ಉಪಸಮಿತಿಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಅನಧಿಕೃತವಾಗಿ ಕಟ್ಟಿರುವ ಕಟ್ಟಡಗಳಿಗೆ ಒಂದು ಬಾರಿ ಅವಕಾಶ ನೀಡಿ ದಂಡ ವಿಧಿಸಿ ಮೊದಲ ವರ್ಷ ದುಪ್ಪಟ್ಟು ತೆರಿಗೆ ವಿಧಿಸಿ ನಂತರದ ವರ್ಷಗಳಲ್ಲಿ ನಿಯಮಿತವಾಗಿ ತೆರಿಗೆ ವಿಧಿಸಬಹುದು ಎಂದು ಸಲಹೆ ನೀಡಿದರು. ಇನ್ನು ಮುಂದೆ ಯಾರೇ ಅನಧಿಕೃತವಾಗಿ ಬಡಾವಣೆ ನಿರ್ಮಿಸಿ ಸಂಬಂಧಿತ ಸ್ಥಳೀಯ ಸಂಸ್ಥೆಗಳಿಂದ ನಕ್ಷೆ ಮಂಜೂರಾತಿ ಇಲ್ಲದೆ ಕಟ್ಟಡ ನಿರ್ಮಿಸಿದರೆ ಅಂತಹವರಿಗೆ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸುವಂತೆ ಕಾನೂನಿಗೆ ತಿದ್ದುಪಡಿ ತರುವುದು ಅಗತ್ಯ. ಇಲ್ಲವಾದರೆ ಅನಧಿಕೃತ ಬಡಾವಣೆಗಳು ರಾಜ್ಯದಾದ್ಯಂತ ನಾಯಿ ಕೊಡೆಗಳಂತೆ ತಲೆ ಎತ್ತುತ್ತಲೇ ಇರುತ್ತವೆ. ಹೀಗಾಗಿ ಕಾನೂನು ತಂದು ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡುವುದು ಅಗತ್ಯ ಎಂದು ಅಭಿಪ್ರಾಯಪಟ್ಟರು. ಯಾರೇ ನ್ಯಾಯಸಮ್ಮತವಾಗಿ ಸಾರ್ವಜನಿಕ ಉದ್ದೇಶಕ್ಕೆ ಜಾಗ ಬಿಟ್ಟು ಬಡಾವಣೆ ನಿರ್ಮಿಸಲು ಮುಂದಾದರೆ ಮತ್ತು ಮನೆ ನಿರ್ಮಾಣ ಮಾಡಲು ನಿಯಮಾನುಸಾರ ನಕ್ಷೆ ಮಂಜೂರಾತಿ ಬಯಸಿದಲ್ಲಿ ನಿಯಮ ಸರಳೀಕರಣ ಮಾಡಿ ಮುಖಾಮುಖಿ ರಹಿತವಾಗಿ ನಿರ್ದಿಷ್ಟ ಕಾಲಮಿತಿಯೊಳಗೆ ಮಂಜೂರಾತಿ ಲಭಿಸುವಂತೆ ತಂತ್ರಾಂಶ ಅಭಿವೃದ್ಧಿಪಡಿಸುವ ಅಗತ್ಯವನ್ನು ಪ್ರತಿಪಾದಿಸಿದರು. ಯಾರೊಬ್ಬರು ನಕಲಿ ಖಾತೆ ಪಡೆದು ನೋಂದಣಿ ಮಾಡಿಸಿದಂತೆ ಕಾವೇರಿ ತಂತ್ರಾಂಶದಲ್ಲಿ ಮಾರ್ಪಾಡು ಮಾಡಿದರೆ ಆಗ ಅನಧಿಕೃತ ಬಡಾವಣೆ ಕಟ್ಟಡಗಳನ್ನು ನಿಯಂತ್ರಿಸಬಹುದು ಎಂದು ಈಶ್ವರ್ ಖಂಡ್ರೆ ಸಲಹೆಸಿದರು. ನೂತನವಾಗಿ ಯಾವುದೇ ಸಮುಚ್ಚಯಗಳನ್ನು, ಗುಂಪು ಮನೆಗಳನ್ನು ಮತ್ತು ವಾಣಿಜ್ಯ ಕಟ್ಟಡಗಳನ್ನು ನಿರ್ಮಿಸುವಾಗ ಜಲ ಕಾಯಿದೆ, ವಾಯು ಕಾಯಿದೆ ಮತ್ತು ಪರಿಸರ ಸಂರಕ್ಷಣೆ ಕಾಯ್ದೆ ಉಲ್ಲಂಘಿಸಿ ಕಟ್ಟಡ ನಿರ್ಮಿಸುವವರ ವಿರುದ್ಧ ಕಾನೂನು ರೀತ್ಯ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು. ಸಭೆಯಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್ ಮತ್ತು ಅಪರ ಮುಖ್ಯ ಕಾರ್ಯದರ್ಶಿ ರಾಕೇಶ್ ಸಿಂಗ್ ಮತ್ತಿತರ ಅಧಿಕಾರಿಗಳು ಭಾಗಿಯಾಗಿದ್ದರು.